Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ಸಾಮಾನ್ಯ ಮರಣಕ್ಕೂ ಅಕಾಲಿಕ ಮರಣಕ್ಕೂ ಇರುವ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಅಕಾಲ ಮರಣದ ನಂತರ ಆತ್ಮದ ಸ್ಥಿತಿಯನ್ನು ನಾವು ಆಳವಾಗಿ ನೋಡಬೇಕು. ಸಾಮಾನ್ಯವಾಗಿ ವ್ಯಕ್ತಿಯು ಮರಣ ಹೊಂದಿದಾಗ ಕುಟುಂಬ ಸದಸ್ಯರ ಉಪಸ್ಥಿತಿ, ಮಂತ್ರ ಪಠಣ ಮತ್ತು ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ನಡೆಸುವ ಅಂತ್ಯಕ್ರಿಯೆಯು ಆತ್ಮಕ್ಕೆ ಒಂದು ನಿರ್ದೇಶನವನ್ನು ನೀಡುತ್ತದೆ. ಗೀತೆ ಮತ್ತು Garuda Purana ದ ಪ್ರಕಾರ ಇವೆಲ್ಲವೂ ಆತ್ಮಕ್ಕೆ ಮುಂದಿನ ಹಾದಿಯಲ್ಲಿ ಮುಂದುವರಿಯಲು ಸಹಾಯ ಮಾಡುತ್ತವೆ. ಆದರೆ ಅಪಘಾತ, ನೈಸರ್ಗಿಕ ವಿಕೋಪ, ಕೊಲೆ ಅಥವಾ ಆತ್ಮಹತ್ಯೆಯಂತಹ ಅಕಾಲಿಕ ಮರಣ ಸಂಭವಿಸಿದಾಗ ದೇಹ ಮತ್ತು ಆತ್ಮದ ನಡುವಿನ ಬಂಧವು ಬಹಳ ವೇಗವಾಗಿ ಮುರಿಯುತ್ತದೆ. ಈ ಬದಲಾವಣೆಯ ಬಗ್ಗೆ ಆತ್ಮಕ್ಕೆ ಮೊದಲೇ ಅರಿವಿರುವುದಿಲ್ಲ. ಆದ್ದರಿಂದ ಅದು ಗೊಂದಲ ಮತ್ತು ನೋವಿನ ಸ್ಥಿತಿಯಲ್ಲಿ ಸಿಲುಕಿಕೊಳ್ಳುತ್ತದೆ. Garuda Purana ದಲ್ಲಿ ವಿವರಿಸಿರುವ ಪ್ರಕಾರ ಅಕಾಲಿಕ ಮರಣಕ್ಕೆ ಒಳಗಾದ ಆತ್ಮವು ಮೊದಲು ತನ್ನ ದೇಹದತ್ತಲೇ ಆಕರ್ಷಿತವಾಗುತ್ತದೆ. ಅದು ಪದೇ ಪದೇ ಮರಣ ಸಂಭವಿಸಿದ ಸ್ಥಳಕ್ಕೆ ಹಿಂದಿರುಗುತ್ತದೆ. ಅಪಘಾತ ಸಂಭವಿಸಿದ ಸ್ಥಳಗಳಲ್ಲಿ ಅಥವಾ ಅಸಾಮಾನ್ಯ ಸಾವು ಸಂಭವಿಸಿದ ಸ್ಥಳಗಳಲ್ಲಿ ಜನರು ವಿಚಿತ್ರ ಶಕ್ತಿ, ಅಸಹಜತೆ ಅಥವಾ ಅಜ್ಞಾತ ಉಪಸ್ಥಿತಿಯನ್ನು ಅನುಭವಿಸಲು ಇದೇ ಕಾರಣ. ತಮ್ಮ ಅಪೂರ್ಣ ಜೀವನ, ಹಠಾತ್ತಾಗಿ ಮುರಿದ ಸಂಬಂಧಗಳಿಂದ ಮುಕ್ತವಾಗಲು ಸಾಧ್ಯವಾಗದ ಕಾರಣ ಆತ್ಮವು ಬಂಧಿಸಲ್ಪಟ್ಟಿರುತ್ತದೆ. ಹಾಗಾದರೆ ಅಕಾಲಿಕ ಮರಣದ ನಂತರ ಆತ್ಮವು ಏಕೆ ಅಸ್ಥಿರಗೊಳ್ಳುತ್ತದೆ? ಈ ಪ್ರಶ್ನೆಗೆ ಉತ್ತರವು Bhagavad Gita ಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೀಗೆ ಹೇಳುತ್ತಾರೆ. ಜೀವಿಯು ಈ ದೇಹದಲ್ಲಿ ಬಾಲ್ಯದಿಂದ ಯೌವನ ಮತ್ತು ವೃದ್ಧಾಪ್ಯದವರೆಗೂ ಬದಲಾಗುತ್ತದೆಯೋ ಹಾಗೆಯೇ ಮರಣದ ನಂತರವೂ ಅದು ಹೊಸ ಶರೀರವನ್ನು ಪಡೆಯುತ್ತದೆ. ಜ್ಞಾನಿಯು ಈ ಬದಲಾವಣೆಯಿಂದ ವಿಚಲಿತನಾಗುವುದಿಲ್ಲ. ಆದರೆ ಮರಣವು ಅಕಾಲದಲ್ಲಿ ಅನಿರೀಕ್ಷಿತವಾಗಿ ಸಂಭವಿಸಿದಾಗ ಆತ್ಮವು ಈ ಸಹಜ ಬದಲಾವಣೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಯಾವುದೇ ಸಿದ್ಧತೆ, ಸಂಸ್ಕಾರ ಮತ್ತು ಮಾರ್ಗದರ್ಶನವಿಲ್ಲದೆ ಇದ್ದಕ್ಕಿದ್ದಂತೆ ಅದು ದೇಹದಿಂದ ಹೊರಹಾಕಲ್ಪಡುತ್ತದೆ. ಇದೇ ಸ್ಥಿತಿಯು ಆತ್ಮಕ್ಕೆ ಅತಿ ಹೆಚ್ಚು ನೋವನ್ನುಂಟು ಮಾಡುತ್ತದೆ. ಶಾಸ್ತ್ರಗಳಲ್ಲಿ ಇದನ್ನು ಅಕಾಲ ಮೃತ್ಯು ಎಂದು ಕರೆಯಲಾಗುತ್ತದೆ.
ಅಕಾಲ ಮೃತ್ಯು ಕೇವಲ ದೈಹಿಕ ಅಂತ್ಯವಲ್ಲ, ಇದು ಆತ್ಮದ ಪ್ರಯಾಣಕ್ಕೆ ಅಡ್ಡಿಪಡಿಸುತ್ತದೆ. ಆತ್ಮಕ್ಕೆ ತನ್ನ ಜೀವನವು ಅಪೂರ್ಣವಾಗಿದೆ, ತನ್ನ ಆಸೆಗಳು, ಸಂಬಂಧಗಳು ಮತ್ತು ಕರ್ಮಗಳು ಅರ್ಧದಲ್ಲೇ ಉಳಿದು ಹೋಗಿವೆ ಎಂದು ಅನಿಸುತ್ತದೆ. ಆದ್ದರಿಂದಲೇ ಅದು ಈ ಜಗತ್ತಿನಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ. ಆತ್ಮವು ಎಂದಿಗೂ ಕೆಟ್ಟದಾಗಿರುವುದಿಲ್ಲ, ಅದು ಕೇವಲ ತೊಂದರೆಗೀಡಾಗಿರುತ್ತದೆ ಎಂದು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಮರಣವು ಸಹಜವಾಗಿ ಸಂಭವಿಸಿದಾಗ ಯಮದೂತರು ಸಮಯಕ್ಕೆ ಸರಿಯಾಗಿ ಬಂದು ಆತ್ಮವನ್ನು ಕರೆದೊಯ್ಯುತ್ತಾರೆ ಮತ್ತು ಅದರ ಕರ್ಮಗಳಿಗೆ ಅನುಗುಣವಾಗಿ ಮಾರ್ಗವನ್ನು ತೋರಿಸುತ್ತಾರೆ. ಆದರೆ ಮರಣವು ಅನಿರೀಕ್ಷಿತವಾಗಿ ಸಂಭವಿಸಿದಾಗ ಆತ್ಮಕ್ಕೆ ಸಮಯಕ್ಕೆ ಸರಿಯಾಗಿ ಈ ಮಾರ್ಗದರ್ಶನ ಸಿಗುವುದಿಲ್ಲ. ಆದ್ದರಿಂದ ಅದು ಅಲ್ಲಿ ಇಲ್ಲಿ ಅಲೆದಾಡುತ್ತಿರುತ್ತದೆ. Garuda Purana ದಲ್ಲಿ ಇದರ ಬಗ್ಗೆ ಅತ್ಯಂತ ಸೂಕ್ಷ್ಮ ವಿವರಣೆ ಇದೆ. ಅಕಾಲ ಮೃತ್ಯು ಹೊಂದಿದ ಆತ್ಮವು ಸಾಮಾನ್ಯವಾಗಿ ತನ್ನ ಕುಟುಂಬವನ್ನು ನೋಡುತ್ತಲೇ ಇರುತ್ತದೆ. ತನ್ನ ಪ್ರೀತಿಪಾತ್ರರು ತನ್ನನ್ನು ನೆನಪಿಸಿಕೊಳ್ಳಬೇಕು, ಕರೆಯಬೇಕು ಮತ್ತು ತನಗಾಗಿ ಏನಾದರೂ ಮಾಡಬೇಕು ಎಂದು ಅದು ಬಯಸುತ್ತದೆ. ಆದರೆ ಹಾಗಾಗದಿದ್ದಾಗ ಅದರ ನೋವು ಇನ್ನಷ್ಟು ಹೆಚ್ಚಾಗುತ್ತದೆ. ಉದಾಹರಣೆಗೆ, ಒಬ್ಬ ಯುವಕ ರಸ್ತೆ ಅಪಘಾತದಲ್ಲಿ ಮೃತನಾದರೆ ಆತನ ಆತ್ಮವು ಅದೇ ಸ್ಥಳಕ್ಕೆ ಸೆಳೆಯಲ್ಪಟ್ಟಿರುತ್ತದೆ. ಅದು ತನ್ನ ಸ್ನೇಹಿತರು, ಕುಟುಂಬವನ್ನು ಕರೆಯಲು ಬಯಸುತ್ತದೆ, ಆದರೆ ಅದರ ಧ್ವನಿಯನ್ನು ಯಾರೂ ಕೇಳುವುದಿಲ್ಲ. ಈ ಸ್ಥಿತಿಯು ಆತ್ಮಕ್ಕೆ ಸಹಿಸಲಾಗದ ನೋವುಂಟು ಮಾಡುತ್ತದೆ. ಅದೇ ಕಾರಣದಿಂದಾಗಿ ಆಕಸ್ಮಿಕ ಸಾವಿನ ನಂತರ ಆತ್ಮವು ಬಹಳ ಸಮಯದವರೆಗೆ ಶಾಂತಿ ಪಡೆಯುವುದಿಲ್ಲ. ಅದು ಅಪೂರ್ಣ ಆಸೆಗಳು ಮತ್ತು ಅರ್ಧಕ್ಕೆ ಉಳಿದ ಜೀವನದ ಭಾರದಿಂದ ಬಳಲುತ್ತದೆ. ಶಾಸ್ತ್ರಗಳಲ್ಲಿ ಇದನ್ನು ಎಚ್ಚರಿಕೆಯಾಗಿಯೂ ನೋಡಲಾಗಿದೆ. ಭಗವಂತ ಪ್ರತಿಯೊಂದು ಜೀವಕ್ಕೂ ಒಂದು ನಿರ್ದಿಷ್ಟ ಆಯುಷ್ಯವನ್ನು ನಿಗದಿಪಡಿಸಿದ್ದಾರೆ. ನಾವು ನಮ್ಮ ಕರ್ಮಗಳಿಂದ ಆ ಆಯುಷ್ಯವನ್ನು ಕಡಿಮೆ ಮಾಡಿಕೊಂಡಾಗ, ಅಂದರೆ ಅಧರ್ಮ ಅಥವಾ ಅವಿವೇಕದ ಕೆಲಸಗಳನ್ನು ಮಾಡಿದಾಗ ಅಕಾಲ ಮೃತ್ಯು ಸಂಭವಿಸುತ್ತದೆ. ಮಹಾಭಾರತದ ಶಾಂತಿ ಪರ್ವದಲ್ಲಿಯೂ ಇದರ ಉಲ್ಲೇಖವಿದೆ. ಯಾರು ಧರ್ಮವನ್ನು ತ್ಯಜಿಸಿ ಇತರರನ್ನು ಕೊಲ್ಲುತ್ತಾರೆಯೋ, ದುಶ್ಚಟಗಳಿಗೆ ದಾಸರಾಗುತ್ತಾರೋ ಅಥವಾ ಆತ್ಮಹತ್ಯೆಯಂತಹ ಪಾಪವನ್ನು ಮಾಡುತ್ತಾರೋ ಅವರು ಅಕಾಲ ಮೃತ್ಯುವನ್ನು ಪಡೆಯುತ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗದೆ ಪ್ರೇತ ಯೋನಿಯಲ್ಲಿ ಅಲೆದಾಡುತ್ತದೆ.
ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದರೆ ಅಕಾಲ ಮೃತ್ಯು ಆತ್ಮಕ್ಕೆ ದೊಡ್ಡ ಆಘಾತ. ಇದು ಆತ್ಮದ ಪ್ರಯಾಣವನ್ನು ಮಧ್ಯದಲ್ಲೇ ನಿಲ್ಲಿಸುತ್ತದೆ. ಆತ್ಮವು ಇಚ್ಛಿಸಿದರೂ ಮುಂದೆ ಸಾಗಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಾವು ಈ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಅಕಾಲ ಮೃತ್ಯು ಕೇವಲ ದೇಹದ ಅಂತ್ಯವಲ್ಲ, ಅದು ಆತ್ಮದ ಸಂಪೂರ್ಣ ಪ್ರಯಾಣದ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ಅದಕ್ಕಾಗಿಯೇ ಗೀತೆ ಮತ್ತು Garuda Purana ದಲ್ಲಿ ಪದೇ ಪದೇ ಜೀವನವನ್ನು ಧರ್ಮ, ಸತ್ಕರ್ಮ ಮತ್ತು ಸಂಯಮದೊಂದಿಗೆ ಬದುಕಬೇಕು ಎಂದು ಹೇಳಲಾಗಿದೆ. ಏಕೆಂದರೆ ಮರಣವು ಅಕಾಲದಲ್ಲಿ ಬಂದಾಗ ಆತ್ಮದ ಸ್ಥಿತಿಯು ಅತ್ಯಂತ ಭಯಾನಕವಾಗುತ್ತದೆ. Garuda Purana ವನ್ನು ಮರಣ ಮತ್ತು ಅದರ ನಂತರದ ಪ್ರಯಾಣವನ್ನು ಅರ್ಥ ಮಾಡಿಕೊಳ್ಳಲು ಅತ್ಯಂತ ಅಧಿಕೃತ ಮತ್ತು ಪ್ರಮುಖ ಗ್ರಂಥವೆಂದು ಪರಿಗಣಿಸಲಾಗಿದೆ. ಇದರಲ್ಲಿ ಅಕಾಲ ಮೃತ್ಯು ಹೊಂದಿದ ಆತ್ಮದ ಸ್ಥಿತಿಯು ಸಾಮಾನ್ಯ ಮರಣ ಹೊಂದಿದ ಆತ್ಮದ ಸ್ಥಿತಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿರುತ್ತದೆ ಎಂದು ವಿವರವಾಗಿ ಹೇಳಲಾಗಿದೆ. ಸಾಮಾನ್ಯ ಮರಣದಲ್ಲಿ ವ್ಯಕ್ತಿಯ ಪ್ರಾಣವು ನಿಧಾನವಾಗಿ ದೇಹದಿಂದ ಹೊರಬರುತ್ತದೆ. ಕುಟುಂಬದವರು ಸುತ್ತಲೂ ಇರುತ್ತಾರೆ. ಮಂತ್ರ ಪಠಣಗಳಿಂದ ವಾತಾವರಣವನ್ನು ಶುದ್ಧಿಗೊಳಿಸಲಾಗುತ್ತದೆ ಮತ್ತು ಶಾಸ್ತ್ರೋಕ್ತವಾಗಿ ಅಂತ್ಯಕ್ರಿಯೆ ಮಾಡಿದಾಗ ಆತ್ಮವು ಮುಂದೆ ಸಾಗಲು ಮಾರ್ಗದರ್ಶನ ಪಡೆಯುತ್ತದೆ. ಆದರೆ ಅಕಾಲ ಮೃತ್ಯು ಸಂಭವಿಸಿದಾಗ ಈ ಸಂಪೂರ್ಣ ಪ್ರಕ್ರಿಯೆಯು ಮುರಿದು ಹೋಗುತ್ತದೆ. Garuda Purana ದಲ್ಲಿ ಹೇಳಿರುವಂತೆ ಅಂತಹ ಆತ್ಮಕ್ಕೆ ಮೊದಲು ತನ್ನೊಂದಿಗೆ ಏನಾಯಿತು ಎಂಬುದೇ ಅರ್ಥವಾಗುವುದಿಲ್ಲ. ಮರಣವು ಇದ್ದಕ್ಕಿದ್ದಂತೆ ಸಂಭವಿಸುತ್ತದೆ ಮತ್ತು ದೇಹದಿಂದ ಬೇರ್ಪಟ್ಟ ತಕ್ಷಣ ಆತ್ಮವು ತನ್ನ ಸ್ಥಿತಿಯನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಅದು ತನ್ನನ್ನು ತಾನು ಜೀವಂತವೆಂದು ಭಾವಿಸಿ ಪದೇ ಪದೇ ತನ್ನ ಕುಟುಂಬದ ಬಳಿ ಹೋಗಲು ಪ್ರಯತ್ನಿಸುತ್ತದೆ, ತನ್ನ ಮನೆಯಲ್ಲಿ ಸುತ್ತಾಡುತ್ತದೆ ಮತ್ತು ತನ್ನ ದೇಹವನ್ನು ಹುಡುಕುತ್ತದೆ. ಈ ಭ್ರಮೆಯು ಎಷ್ಟು ಆಳವಾಗಿರುತ್ತದೆ ಎಂದರೆ ಆತ್ಮವು ತನ್ನ ದೇಹವು ಇನ್ನೂ ಇಲ್ಲ ಎಂದು ಹಲವು ದಿನಗಳವರೆಗೆ ಒಪ್ಪಿಕೊಳ್ಳಲು ಸಾಧ್ಯವಾಗುವುದಿಲ್ಲ.
ಶಾಸ್ತ್ರಗಳಲ್ಲಿ ಇದನ್ನು ಸೂಕ್ಷ್ಮ ಬಂಧನ ಎಂದು ಕರೆಯಲಾಗಿದೆ. ಕುಟುಂಬದವರು ಅಂತ್ಯ ಸಂಸ್ಕಾರದ ಮೂಲಕ ಅದನ್ನು ಬಿಡುಗಡೆಗೊಳಿಸುವವರೆಗೂ ಆತ್ಮವು ತನ್ನ ಪ್ರಾಣ ಹೋದ ಸ್ಥಳಕ್ಕೆ ಬದ್ಧವಾಗಿರುತ್ತದೆ. ಆತ್ಮವು ಒಂದು ರೀತಿಯ ಮಧ್ಯಂತರ ಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ. ಅದು ಪೂರ್ಣವಾಗಿ ಭೂಮಿಯನ್ನು ಬಿಡಲು ಸಾಧ್ಯವಾಗದೆ, ಮುಂದಿನ ಲೋಕವನ್ನು ಸೇರಲು ಸಾಧ್ಯವಾಗದೆ ನರಳುತ್ತದೆ. ಇದೇ ಸ್ಥಿತಿ ಅದರ ದೊಡ್ಡ ನೋವಾಗಿ ಪರಿಣಮಿಸುತ್ತದೆ. Garuda Purana ದ ಪ್ರಕಾರ ಇಂತಹ ಸಮಯದಲ್ಲಿ ಕುಟುಂಬದವರು ಶ್ರಾದ್ದ, ತರ್ಪಣ ಮತ್ತು ದಾನವನ್ನು ಮಾಡಲೇಬೇಕು. ಇದರಿಂದ ಆತ್ಮಕ್ಕೆ ತನ್ನನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ ಮತ್ತು ತನ್ನ ಮುಕ್ತಿಗೆ ದಾರಿ ಮಾಡಿಕೊಡುತ್ತಿದ್ದಾರೆ ಎಂಬ ಭಾವನೆ ಬರುತ್ತದೆ. ಯಾವಾಗ ಈ ಕಾರ್ಯಗಳನ್ನು ಮಾಡುವುದಿಲ್ಲವೋ ಆಗ ಆತ್ಮವು ನಿಧಾನವಾಗಿ ಭೂತ ಯೋನಿಯ ಕಡೆಗೆ ಜಾರಲು ಪ್ರಾರಂಭಿಸುತ್ತದೆ. ಇದರ ಇನ್ನೊಂದು ಭಯಾನಕ ಕಾರಣವೆಂದರೆ ಅಪೂರ್ಣ ಇಚ್ಛೆಗಳು. ಇದ್ದಕ್ಕಿದ್ದಂತೆ ಸಂಭವಿಸುವ ಸಾವಿನ ಸಮಯದಲ್ಲಿ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವುದಾದರೂ ಆಳವಾದ ಆಸೆ, ಕೋಪ ಅಥವಾ ಅಪೂರ್ಣ ಕೆಲಸ ಉಳಿದಿದ್ದರೆ ಆ ಆಸೆಯು ಆತ್ಮವನ್ನು ಕಟ್ಟಿಹಾಕುತ್ತದೆ. ಉದಾಹರಣೆಗೆ, ಯಾರಾದರೂ ಮದುವೆ ಅಪೂರ್ಣವಾಗಿದ್ದರೆ, ಪ್ರತೀಕಾರ ಅಪೂರ್ಣವಾಗಿದ್ದರೆ ಅಥವಾ ಮಕ್ಕಳೊಂದಿಗೆ ಕಳೆಯುವ ಆಸೆ ಅಪೂರ್ಣವಾಗಿದ್ದರೆ ಇಂತಹ ಆತ್ಮಗಳು ಪದೇ ಪದೇ ಅದೇ ವಿಷಯಗಳ ಸುತ್ತಲೂ ಅಲೆಯುತ್ತವೆ. ಅವುಗಳಿಗೆ ಯಾವುದೇ ರೀತಿಯ ಶಾಂತಿ ಸಿಗುವುದಿಲ್ಲ. Garuda Purana ದ ಪ್ರಕಾರ ಈ ಸ್ಥಿತಿಯನ್ನು ಅತ್ಯಂತ ಭಯಾನಕವೆಂದು ಹೇಳಲಾಗಿದೆ, ಏಕೆಂದರೆ ಆತ್ಮಕ್ಕೆ ದೇಹ ಇರುವುದಿಲ್ಲ. ಆದರೆ ಹಸಿವು, ಬಾಯಾರಿಕೆ, ನೋವು ಮತ್ತು ದುಃಖದ ಅನುಭವವು ಜೀವಂತವಾಗಿದ್ದಾಗ ಆಗುವಂತೆಯೇ ಇರುತ್ತದೆ. ಆದರೆ ಈ ಕಷ್ಟಗಳಿಂದ ಮುಕ್ತಿ ಪಡೆಯಲು ಯಾವುದೇ ಮಾರ್ಗವಿರುವುದಿಲ್ಲ. ಅದು ಕೇವಲ ನೆರಳಿನಂತೆ ಅಲೆಯುತ್ತಿರುತ್ತದೆ ಮತ್ತು ಅದರ ಸುತ್ತಲಿನ ಶಕ್ತಿಯು ದಿನದಿಂದ ದಿನಕ್ಕೆ ಇನ್ನಷ್ಟು ಭಾರ ಮತ್ತು ಕತ್ತಲುಮಯವಾಗುತ್ತದೆ. ಅಕಾಲಿಕ ಮರಣದ ನಂತರ ಆತ್ಮದಲ್ಲಿ ತೀವ್ರವಾದ ಅಸಮಾಧಾನ ಮತ್ತು ಕೋಪದ ಭಾವನೆಗಳು ಹೆಚ್ಚಾಗುತ್ತವೆ, ಏಕೆಂದರೆ ಇದ್ದಕ್ಕಿದ್ದಂತೆ ಕಡಿದುಹೋದ ಜೀವನದ ಕಾರಣ ಅದರ ಮನಸ್ಸು ಸ್ಥಿರವಾಗಿರುವುದಿಲ್ಲ. ಇದಕ್ಕಾಗಿಯೇ ಹಿಂಸಾತ್ಮಕ ಮರಣ ಹೊಂದಿದವರ ಆತ್ಮಗಳು ದೀರ್ಘಕಾಲದವರೆಗೆ ಅಸ್ಥಿರವಾಗಿರುತ್ತವೆ ಎಂದು ಹೇಳಲಾಗುತ್ತದೆ. ಅವುಗಳು ಜೀವಂತ ಜನರಿಗೆ ತಮ್ಮ ಇರುವಿಕೆಯನ್ನು ತೋರಿಸುತ್ತವೆ, ಕೆಲವೊಮ್ಮೆ ವಿಚಿತ್ರ ಶಬ್ದಗಳ ಮೂಲಕ, ಕೆಲವೊಮ್ಮೆ ಭಯಾನಕ ಕನಸುಗಳ ಮೂಲಕ, ಮತ್ತು ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಆಯಾಸ ಅಥವಾ ದುಃಖದ ರೂಪದಲ್ಲಿ. ಆತ್ಮಹತ್ಯೆ ಮತ್ತು ಅಪಘಾತ ಎರಡೂ ಅಕಾಲಿಕ ಮರಣದ ಅತ್ಯಂತ ಭಯಾನಕ ರೂಪಗಳು. ಸಾಮಾನ್ಯ ಮರಣದಲ್ಲಿ ಆತ್ಮವು ನಿಧಾನವಾಗಿ ದೇಹವನ್ನು ತ್ಯಜಿಸುತ್ತದೆ. ಆದರೆ ಈ ಸನ್ನಿವೇಶಗಳಲ್ಲಿ ಆತ್ಮವನ್ನು ಹಠಾತ್ತಾಗಿ ದೇಹದಿಂದ ಹೊರಗೆ ತಳ್ಳಲಾಗುತ್ತದೆ. ಇದೇ ಕಾರಣಕ್ಕೆ ಶಾಸ್ತ್ರಗಳಲ್ಲಿ ಇದನ್ನು ಅತ್ಯಂತ ಕಠಿಣ ಮತ್ತು ನೋವಿನ ಸಾವು ಎಂದು ಕರೆಯಲಾಗಿದೆ. Bhagavad Gita ಯಲ್ಲಿ ಶ್ರೀಕೃಷ್ಣ ಹೇಳುವಂತೆ, ಜೀವನದ ಉದ್ದೇಶ ಕರ್ಮ ಮಾಡುವುದೇ ಹೊರತು ಅದರಿಂದ ಓಡಿ ಹೋಗುವುದಲ್ಲ. ಆತ್ಮವು ತನ್ನ ಕೈಯಾರೆ ಈ ಕರ್ಮಯಾತ್ರೆಯನ್ನು ನಿಲ್ಲಿಸಿದಾಗ ಅದು ಇನ್ನಷ್ಟು ಆಳವಾದ ಬಂಧನದಲ್ಲಿ ಸಿಲುಕುತ್ತದೆ. ಆತ್ಮಹತ್ಯೆಯ ನಂತರ ಆತ್ಮವು ತಾನು ತಪ್ಪಿಸಿಕೊಳ್ಳಲು ಬಯಸಿದ್ದ ಅದೇ ಸನ್ನಿವೇಶಗಳನ್ನು ಪದೇ ಪದೇ ಎದುರಿಸಬೇಕಾಗುತ್ತದೆ. ಇದು ಅದರ ಆತ್ಮಿಕ ಶಿಕ್ಷಣವಾಗಿರುತ್ತದೆ. ಇದರಿಂದ ಜೀವನದಿಂದ ಓಡಿಹೋಗುವುದು ಪರಿಹಾರವಲ್ಲ ಎಂದು ಅದು ಅರ್ಥ ಮಾಡಿಕೊಳ್ಳುತ್ತದೆ. ಒಂದು ವಿಶೇಷ ಶಾಸ್ತ್ರೀಯ ನಂಬಿಕೆಯ ಪ್ರಕಾರ, ಆತ್ಮಹತ್ಯೆ ಮತ್ತು ಅಪಘಾತದಿಂದ ಸತ್ತ ಜನರು ಹಲವು ಬಾರಿ ಪ್ರೇತ ಯೋನಿಗೆ ಹೋಗುತ್ತಾರೆ. ಇದರರ್ಥ ಅವರು ಸಂಪೂರ್ಣವಾಗಿ ದೇವಲೋಕದ ಕಡೆಗೆ ಸಾಗಲು ಸಾಧ್ಯವಾಗುವುದಿಲ್ಲ ಮತ್ತು ಮಾನವ ಜೀವನದಲ್ಲಿ ಪುನರ್ಜನ್ಮ ಪಡೆಯಲು ಸಾಧ್ಯವಾಗುವುದಿಲ್ಲ. ಅವರು ಮಧ್ಯದಲ್ಲೇ ಸಿಕ್ಕಿಹಾಕಿಕೊಂಡಿರುತ್ತಾರೆ. ಅಲ್ಲಿ ಅವರ ನೋವು ಅವರನ್ನು ಪದೇ ಪದೇ ಜೀವಂತ ಜನರ ಕಡೆಗೆ ಸೆಳೆಯುತ್ತದೆ. ಇದೇ ಕಾರಣಕ್ಕೆ ಕೆಲವೊಮ್ಮೆ ಕುಟುಂಬದವರು ಸತ್ತ ಆತ್ಮವನ್ನು ಕನಸುಗಳಲ್ಲಿ ಆತಂಕ ಅಥವಾ ದುಃಖದ ಸ್ಥಿತಿಯಲ್ಲಿ ನೋಡುತ್ತಾರೆ. ಭೌತಿಕ ದೃಷ್ಟಿಯಿಂದಲೂ ಆತ್ಮಹತ್ಯೆ ಅಥವಾ ಅಪಘಾತದ ನಂತರ ಆತ್ಮದ ದುಃಖ ಹೆಚ್ಚುತ್ತದೆ, ಏಕೆಂದರೆ ಆ ಸಮಯದಲ್ಲಿ ಕುಟುಂಬದವರು ಸಿದ್ಧರಿರುವುದಿಲ್ಲ. ಮಂತ್ರಗಳ ಪಠಣವಾಗಲಿ, ಅಂತ್ಯಸಂಸ್ಕಾರದ ವಿಧಿಗಳಾಗಲಿ ಸಕಾಲದಲ್ಲಿ ನಡೆಯುವುದಿಲ್ಲ. ಆತ್ಮವು ಸಂಸ್ಕಾರಗಳಿಂದ ವಂಚಿತವಾಗುತ್ತದೆ. ಪರಿಣಾಮವಾಗಿ ಅದು ಅಪೂರ್ಣ ಮತ್ತು ಗೊಂದಲದ ಸ್ಥಿತಿಯಲ್ಲಿ ಬಹಳ ಸಮಯದವರೆಗೆ ಅಲೆಯಬಹುದು. ಶಾಸ್ತ್ರಗಳಲ್ಲಿ ಒಂದು ಉಪಾಯವನ್ನು ಹೇಳಲಾಗಿದೆ. ಕುಟುಂಬದಲ್ಲಿ ಯಾರಿಗಾದರೂ ಇಂತಹ ಸಾವು ಸಂಭವಿಸಿದರೆ ಅವರ ಆತ್ಮಕ್ಕೆ ವಿಶೇಷ ಶ್ರಾದ್ದ, ತರ್ಪಣ ಮತ್ತು Bhagavad Gita ಪಠಣ ಮಾಡಿಸಬೇಕು. ಕುಟುಂಬದ ಸದಸ್ಯರು ಶ್ರದ್ಧೆಯಿಂದ ದಾನ ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಿದರೆ, ಗೀತೆಯನ್ನು ಪಠಿಸಿದರೆ, ಆತ್ಮಕ್ಕಾಗಿ ಪ್ರಾರ್ಥಿಸಿದರೆ ಆ ಆತ್ಮವು ತನ್ನ ಬಂಧನದಿಂದ ನಿಧಾನವಾಗಿ ಮುಕ್ತವಾಗುತ್ತದೆ. ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯವೇನೆಂದರೆ, ಸಾವು ಕೇವಲ ದೇಹದ ಅಂತ್ಯವಲ್ಲ, ಇದು ಆತ್ಮದ ಪ್ರಯಾಣದ ಒಂದು ಹಂತ. ಆದರೆ ಈ ಹಂತವು ಅಪೂರ್ಣವಾಗಿದ್ದಾಗ ಆತ್ಮದ ಅಶಾಂತಿ ಕೇವಲ ಆತ್ಮಕ್ಕೆ ಮಾತ್ರವಲ್ಲದೆ ಜೀವಂತ ಇರುವವರಿಗೂ ಒಂದು ಸಂಕೇತವಾಗುತ್ತದೆ. ಆದ್ದರಿಂದ Garuda Purana ಮತ್ತು ಗೀತೆಗಳು ಪದೇ ಪದೇ ಆತ್ಮಹತ್ಯೆಯಿಂದ ದೂರವಿರಲು ಮತ್ತು ಜೀವನದ ಕಷ್ಟಗಳನ್ನು ತಾಳ್ಮೆ ಮತ್ತು ಕರ್ಮದ ಮಾರ್ಗದಿಂದ ಎದುರಿಸಲು ನಮಗೆ ಎಚ್ಚರಿಕೆ ನೀಡುತ್ತವೆ. ಅಕಾಲಿಕ ಮರಣ ಹೊಂದಿದ ಆತ್ಮಗಳು ತಮ್ಮ ಬಂಧನದಲ್ಲಿದ್ದಾರೆ ಎಂಬುದಕ್ಕೆ ಕೆಲವು ಸಂಕೇತಗಳನ್ನು ನೀಡುತ್ತವೆ. ಹಾಗಾಗಿಯೇ ಅಕಾಲಿಕ ಮರಣದ ನಂತರ ಆತ್ಮವು ತನ್ನ ಸಂಬಂಧಿಕರ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತದೆ. ಅದು ತನಗೆ ಶಾಂತಿ ಸಿಗುತ್ತಿಲ್ಲ ಎಂದು ಸೂಚಿಸುತ್ತದೆ. ಕೆಲವೊಮ್ಮೆ ಅಳುವ ಮುಖದೊಂದಿಗೆ ಕಾಣಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ಯಾವುದಾದರೂ ವಸ್ತು ಅಥವಾ ಸ್ಥಳದ ಬಗ್ಗೆ ಸೂಚಿಸುತ್ತದೆ. ಅಪೂರ್ಣ ಆಸೆಗಳು ಆತ್ಮವನ್ನು ಬಹಳ ಆಳವಾಗಿ ಬಂಧಿಸುತ್ತವೆ. ಉದಾಹರಣೆಗೆ, ಯಾರಾದರೂ ತುಂಬಾ ಸಂಪತ್ತು ಮತ್ತು ಆಸ್ತಿಯ ಮೇಲೆ ಮೋಹ ಹೊಂದಿದ್ದರೆ, ಯಾರಾದರೂ ಕುಟುಂಬದ ಜವಾಬ್ದಾರಿಗಳನ್ನು ಅಪೂರ್ಣವಾಗಿ ಬಿಟ್ಟು ಹೋಗಬೇಕಾಗಿದ್ದರೆ, ಅಥವಾ ಯಾರಾದರೂ ಅಪಮಾನ ಮತ್ತು ಸೇಡನ್ನು ಅಪೂರ್ಣವಾಗಿ ಬಿಟ್ಟು ಹೋಗಿದ್ದರೆ, ಈ ಎಲ್ಲ ಆಸೆಗಳು ಆತ್ಮವನ್ನು ಪದೇ ಪದೇ ಭೂಮಿಗೆ ಸೆಳೆಯುತ್ತವೆ. ಇದೇ ಕಾರಣಕ್ಕಾಗಿ ಅಕಾಲಿಕ ಮರಣಗಳು ಸಂಭವಿಸಿದ ಸ್ಥಳಗಳನ್ನು ಸಾಮಾನ್ಯವಾಗಿ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಸ್ಥಳಗಳಲ್ಲಿ ಜನರು ಅಶಾಂತಿ ಅಥವಾ ಭಯವನ್ನು ಅನುಭವಿಸುತ್ತಾರೆ, ಏಕೆಂದರೆ ಅಲ್ಲಿನ ಶಕ್ತಿಯು ಸ್ಥಿರವಾಗಿರುವುದಿಲ್ಲ. ಪ್ರಾಣಿ ಜನ್ಮ ಮತ್ತು ಮರಣದ ಈ ಚಕ್ರದಲ್ಲಿ ಅಸಮತೋಲನ ಉಂಟಾಗುತ್ತದೆ. ಆತ್ಮಕ್ಕೆ ಈ ಜೀವನದಿಂದ ಸಂಪೂರ್ಣ ವಿರಾಮವೂ ಸಿಗುವುದಿಲ್ಲ ಮತ್ತು ಮುಂದಿನ ಜೀವನದ ಆರಂಭವೂ ಆಗುವುದಿಲ್ಲ. ಅದು ಮಧ್ಯದಲ್ಲೇ ಸಿಕ್ಕಿಹಾಕಿಕೊಳ್ಳುತ್ತದೆ. ಇದನ್ನೇ preta yoni ಎನ್ನುತ್ತಾರೆ. ಅದಕ್ಕಾಗಿಯೇ ಶಾಸ್ತ್ರಗಳು ಬದುಕಿರುವವರಿಗೆ ಅಕಾಲಿಕ ಮರಣ ಹೊಂದಿದ ಆತ್ಮಗಳಿಗಾಗಿ ವಿಶೇಷ ಕರ್ಮಗಳನ್ನು ಮಾಡಲು ಸ್ಪಷ್ಟವಾಗಿ ಆದೇಶಿಸಿವೆ. ಒಂದು ವೇಳೆ ಹೀಗೆ ಮಾಡದಿದ್ದರೆ ಆ ಆತ್ಮವು ಪದೇ ಪದೇ ಹಿಂತಿರುಗಿ ಸಂಕೇತಗಳನ್ನು ನೀಡುತ್ತದೆ ಮತ್ತು ಕುಟುಂಬದವರಿಗೂ ನೋವು ಮತ್ತು ಸಂಕಟವನ್ನು ಉಂಟು ಮಾಡುತ್ತದೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯವೇನೆಂದರೆ, ಆತ್ಮವು ಅಲೆದಾಡುವುದು ಕೇವಲ ಅದರ ನೋವಷ್ಟೇ ಅಲ್ಲ, ಅದು ಈ ಬ್ರಹ್ಮಾಂಡದಿಂದ ಬರುವ ಒಂದು ಆಳವಾದ ಸಂದೇಶವೂ ಆಗಿದೆ. ಆಸೆಗಳು ಮತ್ತು ಆಸಕ್ತಿಗಳ ಭಾರವು ಆತ್ಮವನ್ನು ಬಂಧನದಲ್ಲಿ ಇಡುತ್ತದೆ ಎಂದು ಇದು ನಮಗೆ ಕಲಿಸುತ್ತದೆ. ನಾವು ಜೀವಂತ ಇರುವಾಗಲೇ ನಮ್ಮ ಕರ್ಮಗಳನ್ನು ಧರ್ಮದ ಪ್ರಕಾರ ಪೂರ್ಣಗೊಳಿಸಿದರೆ, ಆಸಕ್ತಿಯನ್ನು ಕಡಿಮೆ ಮಾಡಿ ಮತ್ತು ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡರೆ ಮರಣದ ನಂತರ ಇಂತಹ ಅಲೆದಾಟದಿಂದ ತಪ್ಪಿಸಿಕೊಳ್ಳಬಹುದು. ಪ್ರೇತಯೋನಿ ಮತ್ತು ಅಪೂರ್ಣ ಆಸೆಗಳ ಈ ರಹಸ್ಯವು ನಮಗೆ ಇದನ್ನೇ ಕಲಿಸುತ್ತದೆ. ಮುಖ್ಯವಾಗಿ ಅನ್ನದಾನ, ವಸ್ತ್ರದಾನ, ಗೋವುದಾನ ಮತ್ತು ದೀಪದಾನ ಇವುಗಳನ್ನು ಉಲ್ಲೇಖಿಸಲಾಗಿದೆ. ಕುಟುಂಬದವರು ಆಹಾರವನ್ನು ತಯಾರಿಸಿ ಬ್ರಾಹ್ಮಣರಿಗೆ, ಬಡವರಿಗೆ ಅಥವಾ ಸಾಧುಗಳಿಗೆ ಅರ್ಪಿಸಿ, ಇದು ಆ ಆತ್ಮದ ಶಾಂತಿಗಾಗಿ ಎಂದು ಹೇಳಿದಾಗ ಅದರ ಪುಣ್ಯವು ನೇರವಾಗಿ ಆ ಆತ್ಮಕ್ಕೆ ತಲುಪುತ್ತದೆ. ದಾನದಿಂದ ಆತ್ಮಕ್ಕೆ ಹೊಸ ಶಕ್ತಿ ಸಿಗುತ್ತದೆ. ಇದರಿಂದ ಅದರ ಬಂಧನ ಸಡಿಲಗೊಳ್ಳಲು ಪ್ರಾರಂಭಿಸುತ್ತದೆ. ಆತ್ಮಕ್ಕೆ ಒಂದು ಸೂಚನೆಯೆಂದರೆ ಜೀವನದ ಸಮತೋಲನವು ತಪ್ಪಾಗಿದೆ. ಇದು ಕೇವಲ ಆತ್ಮಕ್ಕೆ ಮಾತ್ರವಲ್ಲ, ಬದುಕಿರುವ ಜನರಿಗೂ ಒಂದು ದೊಡ್ಡ ಪಾಠ. ಅವರು ಧರ್ಮದ ಹಾದಿಯಲ್ಲಿ ನಡೆಯಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಮತ್ತು ತಮ್ಮ ಜೀವನವನ್ನು ವ್ಯರ್ಥ ಮಾಡಬಾರದು. ಅಕಾಲ ಮರಣವನ್ನು ತಪ್ಪಿಸಲು ಶಾಸ್ತ್ರಗಳು ಒಂದು ಸರಳ ಮಾರ್ಗವನ್ನು ಹೇಳಿವೆ. ಅದುವೇ ಸಾಧನ, ದಾನ, ಸಂಯಮ ಮತ್ತು ದೇವರ ಸ್ಮರಣೆ. ಗೀತೆಯು ಹೇಳುವಂತೆ ಮರಣದ ಸಮಯದಲ್ಲಿ ದೇವರ ನಾಮವನ್ನು ಸ್ಮರಿಸುವವರ ಆತ್ಮವು ಉನ್ನತ ಲೋಕದ ಕಡೆಗೆ ಪ್ರಯಾಣಿಸುತ್ತದೆ. ಇದರ ಅರ್ಥವೇನೆಂದರೆ ನಾವು ಮರಣದ ಸಮಯದಲ್ಲಿ ಮಾತ್ರವಲ್ಲ, ನಮ್ಮ ಇಡೀ ಜೀವನದುದ್ದಕ್ಕೂ ದೇವರನ್ನು ನೆನಪಿಸಿಕೊಳ್ಳಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.